GAYU'S GLITZ ಬೆಳಕಾಗಿ ಹರಡು.
ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel GAYU'S GLITZ. ತುಂಬಾ ಜನ ಆಶಿಕ್ ಸರ್ ಸಾಂಗಿಗೆ ಅಪ್ರಿಶಿಯೇಟ್ ಮಾಡಿದ್ರ. Thanks to him. ಒಳ್ಳೆ ಲಿರಿಸಿಸ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಲಿರಿಕ್ಸ್ ಬರಿತಾ ಇದ್ದಾರೆ. ಫಿಲಂ ಫೀಲ್ಡ್ ಅಲ್ಲಿ ಇರ್ಬೇಕಿತ್ತು ಅನ್ಸುತ್ತೆ ನನಗೆ ಯಾವಾಗ್ಲೂ. ತುಂಬಾ ಚೆನ್ನಾಗಿ ಲಿರಿಕ್ಸ್ ಬರಿತಾ ಇದ್ದಾರೆ. ಸೊ ಅವರ ಒಂದು ಸಾಂಗ್ ನ ನಾನು ಇವಾಗ ನನ್ನ starting and ending part of the ವಿಡಿಯೋದಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ವೆರಿ ಯೂಸ್ಫುಲ್ ಅಂಡ್ ನಿಮ್ಮೆಲ್ರಿಗೂ ತುಂಬಾ ಯೂಸ್ಫುಲ್ ಅಂತಾನೂ ಅನ್ಸುತ್ತೆ, ಬಜೆಟ್ ಫ್ರೆಂಡ್ಲಿ ಅಂತಾನೂ ಅನ್ಸುತ್ತೆ. ಕೆಲವೊಂದು ಟಿಪ್ಸ್ ಅಂಡ್ ಟ್ರಿಕ್ಸ್ ನಂಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸಿಕ್ಕಿದ್ದೆಲ್ಲ ಬರ್ದಿಟ್ಕೊಂಡಿದ್ದೆ ಬುಕ್ಕಲ್ಲಿ. ಅದನ್ನ ನಾನು ಟ್ರೈ ಮಾಡಿ ಚೆನ್ನಾಗಿದೆ ಅಂತ ಅನ್ಸದ್ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ. ನಿಮ್ಗೂ ಈ ಟಿಪ್ಸ್ ಎಲ್ಲ ಇಷ್ಟ ಆಗ್ತಾ ಇದೆ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಇರುತ್ತೆ ಈ ವಾರದಲ್ಲಿ, ಮಿಸ್ ಮಾಡದೆ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಸುಮಾರು ವಸ್ತುಗಳನ್ನ ನಾನು ಇಟ್ಕೊಂಡಿದ್ದೀನಿ. ಇವತ್ತು ಬೇಕಾಗಿರೋ ತುಂಬಾ ಮುಖ್ಯವಾದ ವಸ್ತುಗಳನ್ನ ತೋರಿಸ್ತೀನಿ. ಮೊದ್ಲಿಗೆ ಸ್ಪ್ರೈಟ್ ನೋಡಿ. ನಾವು ಹೇಳ್ತೀನಿ, ಕುಡಿಲಿಕ್ಕೆ ಮಕ್ಕಳಿಗೆ ಹಠ ಮಾಡಿದ್ರೆ ಕುಡಿಸು ಅಂತ ಕೊಡಿಸ್ತೀವಿ ಅಂತ ಒಂದು ಕೋಕ್ ಅಂಡ್ ಸ್ಪ್ರೈಟ್ ಎಲ್ಲ ನಾವು ಕ್ಲೀನಿಂಗ್ ಪರ್ಪಸ್ ಕೂಡ ಬಳಸ್ತಾ ಇದೀವಿ ಇವತ್ತು. ಖುಷಿ ಆಗತ್ತೆ, ಯಾಕಂದ್ರೆ 20 ರೂಪಾಯಿ ಸ್ಪ್ರೈಟ್ ಅಲ್ಲಿ ನಮ್ದು ಮನೆ ಕ್ಲೀನ್ ಆಗತ್ತೆ ಅಂದ್ರೆ. ಬನ್ನಿ <laughs> ಫುಲ್ ವಿಡಿಯೋ ನೋಡಿ. ಒಂದು ಸ್ಪ್ರೈಟ್ ತಗೊಂಡಿದೀನಿ, ಕೋಲ್ಗೇಟ್ ಟೂತ್ ಪೇಸ್ಟ್ ಒಂದು ತಗೊಂಡಿದೀನಿ, ವೆನಿಗರ್ ತಗೊಂಡಿದೀನಿ. ವೆನಿಗರ್ ಮನೇಲಿ ಯಾವಾಗ್ಲೂ ಇರುತ್ತೆ ನಮ್ಮ ಮನೇಲಿ. ಹಾಗೆ 2 ಸ್ಪ್ರೇ ಬಾಟಲ್ಸ್ ಇಟ್ಕೊಂಡಿದೀನಿ. ಒಂದು ಕಾಲಿನ್ ಯೂಸ್ ಮಾಡಿ ಖಾಲಿ ಆಗಿರುವಂತ ಒಂದು ಸ್ಪ್ರೇ ಬಾಟಲ್ ಇದೆ ಇದು. ಹಾಗೆ ಒಂದು ಯೂಶುವಲ್ ಸ್ಪ್ರೇ ಬಾಟಲ್, ಹಾಗೆ ಬೇಕಿಂಗ್ ಸೋಡಾ, ಇನ್ನ ಬಾಕಿ ಉಳಿದಂತೆ ಡಿಶ್ ವಾಷಿಂಗ್ ಲಿಕ್ವಿಡ್ ಒಂದಿದೆ. ಸೊ ಪಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ನನ್ನ ಮೊದಲ ಟಿಪ್ ಏನಂತ ನೋಡಿ. ಇಲ್ಲಿ ಒಂದು ಬಾಣ್ಲೆ, ಇದು ಒಂದು ನಾನ್ ಸ್ಟಿಕ್ ತರ ನಮ್ಗೆ ಯೂಸ್ ಆಗ್ಬೇಕು. ಅಷ್ಟೇ ಅಲ್ಲದೆ ಒಂದು ಇದ್ರ ಕ್ವಾಲಿಟಿ ಇನ್ಕ್ರೀಸ್ ಮಾಡ್ಬೇಕು, ಏನಾದ್ರೂ ಫ್ರೈ ಮಾಡಿದ್ರೆ ಅಂಟ್ಕೋಬಾರ್ದು, ಇದೆಲ್ಲ ಒಂದು ನಮ್ಗೆ ನೆಸೆಸಿಟಿ ಇದೆ ಅಂದ್ರೆ ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಒಂದು ಸ್ಕ್ರಬ್ಬರ್ನ ಇಟ್ಕೊಂಡಿದ್ದೀನಿ ಇಲ್ಲಿ. ಸ್ವಲ್ಪ ಟೂತ್ ಪೇಸ್ಟ್ ತಗೊಂಡಿದ್ದೀನಿ ಇಲ್ಲಿ. ಒಂದ್ ಸ್ಪೂನ್ ಅಷ್ಟು baking soda, dish washing liquid ಚೂರು, ಹಾಗೆ ವೆನಿಗರ್.
ಓಕೆನಾ? ಇವಾಗ ನೋಡಿ, ನಿಮ್ಗೆ ಇಲ್ಲಿ ಕಿಲುಬು ಕಾಣಿಸ್ತಾ ಇದೆ ಅನ್ಕೋತೀನಿ ನಾನು. ಕಬ್ಬಣದ ಯಾವುದೇ ವಸ್ತುವಿಗೆ ನೀವು ಇದನ್ನ ಬಳಸ್ಬೋದು. ಕಲರ್ ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಈ ಬಾಣ್ಲೆ ಕಿಲುಬು ಅಂದ್ರೆ ಪೂರ್ತಿ ಆ ರಸ್ಟ್ ಎಲ್ಲ ಹೋಗಿ ಹೊಸ ಬಾಣ್ಲೆ ರೂಪದಲ್ಲಿ ಇದೆ. ಈಗ ಇದನ್ನ ನಾವು ಮತ್ತೆ ಅಡುಗೆ ಮಾಡ್ಲಿಕ್ಕೆ ಬಳಸ್ಬೋದು. ರಸ್ಟ್ ಎಲ್ಲ ಇದ್ದಾಗ ಟೇಸ್ಟ್ ಚೇಂಜ್ ಆಗತ್ತೆ, ಇನ್ನೊಂದು ತುಂಬಾನು ಅದು ಒಳ್ಳೇದಲ್ಲ. ನೋಡಿ ಹೇಗಾಗಿದೆ ಬಾಣ್ಲೆ, ನಿಜವಾಗ್ಲೂ ಇಷ್ಟ ಆಯ್ತು. ಯಾಕಂದ್ರೆ ಕಂಪ್ಲೀಟ್ ರಸ್ಟ್ ಹೋಯ್ತು, ನಾನು ನಂಬಿದ್ದಿಲ್ಲ, ಇದು ತುಂಬಾ ಚೆನ್ನಾಗಿ ಹೋಯ್ತು. ಈಗ ಈ ಬಾಟಲ್ಗೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಬರ್ತೀನಿ ನಾನು. ಡಿಶಿಂದು liquid, dish washing liquid. Okay, ಹಾಗೆ ಸ್ಪ್ರೈಟ್ ತಗೊಳ್ತಾ ಇದ್ದೀನಿ ಇಲ್ಲಿ. ಡಿಶ್ ವಾಷಿಂಗ್ ಸೋಪ್ ಮತ್ತೆ ಸ್ಪ್ರೈಟ್ನ ಎರಡನ್ನೇ ಮಿಕ್ಸ್ ಮಾಡಿದ್ದೀನಿ ನೋಡಿ ಇವಾಗ. ಓಕೆ, ನೆಕ್ಸ್ಟ್ ಏನ್ ಮಾಡ್ಬೇಕು ಬನ್ನಿ ನೋಡೋಣ. ತುಂಬಾ ಲೆಂದಿ ವಿಡಿಯೋ ಆಗ್ಬಾರ್ದು ಅಂತ ಹೇಳಿ ನಾನು ಒಂದೇ ಒಂದು ಒಲೆ ತೋರಿಸ್ತೀನಿ. ಇವಾಗ ಗ್ಯಾಸ್ ಸ್ಟೋವ್ ಕಡೆ ನೋಡ್ತಾ ಇದ್ದೀರಾ, ರಸ್ಟ್ ಇದೆ, ಅಲ್ಲಲ್ಲಿ ರಸ್ಟ್ ಇದೆ. ಓಕೆ, ಸೊ ಬನ್ನಿ ವೈಪ್ ಮಾಡ್ತೀನಿ ಇವಾಗ. ಸ್ಪ್ರೇ ಮಾಡಿ ವೈಪ್ ಮಾಡಿದ್ರೆ ಸಾಕಾ ಅಂತ ನೀವು ಕೇಳಿದ್ರೆ ಸಾಕು, ಬಟ್ ತುಂಬಾ ತುಂಬಾ ದಿನಗಳಿಂದ clean ಮಾಡಿಲ್ಲ, ಹಾಗೇ ಡಸ್ಟ್ ಕೂತ್ಬಿಟ್ಟಿದೆ ಅಂತೆಲ್ಲ ನಿಮಗ್ ಅನ್ಸಿದ್ರೆ ನೀವು ಅದನ್ನ ಬ್ರಷ್ ಇಂದ, ಟೂತ್ ಬ್ರಷ್ ಇಂದ ಕೂಡ ನೀವು ಅದನ್ನ clean ಮಾಡ್ಕೋಬಹುದು. ನಾನು ಇಲ್ಲಿ ಜಸ್ಟ್ ವೈಪ್ ಮಾಡ್ತಾ ಇದ್ದೀನಿ ನೋಡಿ. ಸೊ ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ clean ಆಗಿದೆ. ಆ ರಸ್ಟ್ ಎಲ್ಲ ಇತ್ತು, ಎಷ್ಟು ಮಟ್ಟಿಗೆ ರಸ್ಟ್ clean ಆಗಿದೆ. ನಾನು ಇನ್ನ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಟೂತ್ ಬ್ರಷ್ ಏನಾದ್ರು ಯೂಸ್ ಮಾಡಿದ್ರೆ ಇನ್ನ ಚೆನ್ನಾಗಿ ನುಕ್ಸ್ ಅಂಡ್ ಕಾರ್ನರ್ clean ಆಗ್ತಿತ್ತು. It's okay. ಇಷ್ಟು ಮಟ್ಟಿಗೆ ನಮ್ಗೆ ಮನೇಲಿ ಯಾವ್ದೇ ಕೆಮಿಕಲ್ ಯೂಸ್ ಮಾಡದೆ clean ಆಗ್ತಿದೆಯಲ್ಲ. ಸೊ ನಾವು ಕುಡಿತಾ ಇರೋದು ಕೆಮಿಕಲ್ ಅಥವಾ ಇರ್ಲಿ, ಪರವಾಗಿಲ್ಲ. ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ಪಿಗೆ ಹೋಗೋಣ. ಈಗ ಸಮ ಪ್ರಮಾಣದಲ್ಲಿ ವೆನಿಗರ್, ಒಂದು ಅರ್ಧ ಬಾಟ್ಲು ವೆನಿಗರ್ ತಗೊಂಡ್ರೆ ಅರ್ಧ ಬಾಟ್ಲು ಸ್ಪ್ರೈಟ್ ತಗೋಣ. ಓಕೆ, ಸ್ಪ್ರೈಟ್ ತಗೊಳ್ತಾ ಇದ್ದೀನಿ ಈಕ್ವಲ್ಲು. ಹಿಂಗೆ ಕುಡಿಯೋ ಸ್ಪ್ರೈಟ್ ಏನೇನಕ್ಕೆ ಯೂಸ್ ಮಾಡ್ಬೋದು.
ಇಲ್ಲಿ ನೋಡ್ಬೋದು bathroom scales. Okay, mirror specially mirror ಮತ್ತೆ ಗ್ಲಾಸ್ ಅಲ್ಲಿ ತುಂಬಾನೇ ಸ್ಟೇನ್ಸ್ ಎಲ್ಲ ಇರುತ್ತೆ. ಇವಾಗ ನೋಡಿ, ಇದರಲ್ಲಿ ಈಕ್ವಲ್ ಕ್ವಾಂಟಿಟಿಲಿ ಸ್ಪ್ರೈಟ್ ಮತ್ತೆ ವೆನಿಗರ್ ಮಾತ್ರ ಮಿಕ್ಸ್ ಮಾಡಿದೀನಿ, ಬೇರೆ ಏನನ್ನು ಮಿಕ್ಸ್ ಮಾಡಿಲ್ಲ. ನೋಡಿ, ಒಂದು ಇದೇನಂದ್ರೆ ತುಂಬಾ ದಿನ ಮತ್ತೆ ಅದರಲ್ಲಿ ಅದೇ ತರ ಕಲೆಗಳು ಏನು ಆಗೋದಿಲ್ಲ. ತುಂಬಾ ದಿನ ಮೌಲ್ಡ್ಸ್ ಏನು ಆಗದೆ ಅಥವಾ ಇನ್ನು ಸ್ಟೇನ್ಸ್ ಆಗದೆ ನೀರಿನ ಕಲೆ ಕುತ್ಕೊಳ್ದೆ clean ಆಗುತ್ತೆ. ತುಂಬಾ ದಿನದ ಕಲೆ ಇದ್ರೆ ನೀವು ಅದನ್ನ ಬ್ರಷ್ ಇಂದ ಕೂಡ ಇದ್ ಮಾಡ್ಬೋದು. ನೋಡಿ, ಸ್ಕ್ರಬ್ಬರ್ ಇಟ್ಕೊಂಡಿದೀನಿ, ಅವಶ್ಯಕತೆ ಇಲ್ಲ, ಬಟ್ ತುಂಬಾ ದಿನದ ಸ್ಟೇನ್ಸ್ ಇದೆ ನೋಡಿ. ನನಗೆ ಗೊತ್ತಿರ್ಲಿಲ್ಲ ಇದು ಒರೆಸಿದ್ರು ಕೂಡ ಎಷ್ಟು ಸ್ಟೇನ್ಸ್ ಇದೆ ಅಂತ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ನಿಮಗೆ ಒರೆಸ್ಬಿಟ್ಟು ತೋರಿಸ್ತೀನಿ. ಚಿಕ್ಕ ಬಾಟ್ಲ್ನಲ್ಲಿ ತೋರಿಸ್ತಾ ಇದೀನಿ ಅನ್ಕೋಬಿಡಿ, ತುಂಬಾ ಅಂದ್ರೆ ವೇಸ್ಟ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಚಿಕ್ಕ ಬಾಟ್ಲಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಟೂತ್ ಪೇಸ್ಟ್ ಹಾಕಿರುವಂತ ಬಾಟಲ್ಗೆ ನಾನು ಸ್ಪ್ರೈಟ್ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಬಾಟ್ಲ್ ಹಾಕ್ತೀನಿ, because shake ಮಾಡಕ್ ಬರಲ್ಲ. ಬನ್ನಿ, ಮತ್ತೆ ಬಾತ್ರೂಮ್ದು ಟ್ಯಾಪ್ ತೋರಿಸ್ತೀನಿ ನಿಮ್ಗೆ. ಇದರಲ್ಲಿ ಡಿಶ್ ವಾಷಿಂಗ್ ಲಿಕ್ವಿಡ್ ಇದೆ, ಅದಕ್ಕೆ ನಾನೀಗ ಸ್ಪ್ರೈಟ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಓಲ್ಡ್ ಕಾಲಿನ್ ಬಾಟಲ್ಸ್ ಅಥವಾ ಸ್ಪ್ರೇ ಬಾಟಲ್ಸ್ನ ಯಾರು ಬಿಸಾಕ್ಬೇಡಿ, ಈ ತರ ತುಂಬಾ ಯೂಸ್ ಆಗತ್ತೆ. ಬನ್ನಿ ಅಗೇನ್ ಟು ಬಾತ್ರೂಮ್. ಇಲ್ಲಿ ತೋರ್ಸು, ಗಲೀಜ್ನಲ್ಲಿ ತೋರ್ಸು. ಇದು ಒಂದು ಟ್ಯಾಪ್ನ ತೋರಿಸ್ತೀನಿ ಎಕ್ಸಾಂಪಲ್ ಆಗಿ ನಿಮ್ಗೆ. ಎಷ್ಟು ಚೆನ್ನಾಗಿ clean ಆಯ್ತು. ಇದೇ ರೀತಿ ಮೋಲ್ಡ್ಸ್ ಇದ್ರೆ, ಅಂದ್ರೆ ಕಾರ್ನರ್ ಅಲ್ಲಿ ಮೋಲ್ಡ್ಸ್ ಇರುತ್ತೆ, ಎಲ್ಲಿ ನಮ್ದು ಬ್ರಷ್ ಹೋಗಲ್ಲ, ಆ ತರ ಮೋಲ್ಡ್ಸ್ ಎಲ್ಲ ತುಂಬಾ ಚೆನ್ನಾಗಿ clean ಆಗುತ್ತೆ. ಒಂದ್ಸಲ ನೀವು ಸ್ಪ್ರೇ ಮಾಡಿದ್ರೆ ಸಾಕು, ಬಾತ್ರೂಮ್ ಅಲ್ಲಿ ಸ್ಪೆಷಲಿ ಟೈಲ್ಸ್ ಸಂಧಿಗಳಲ್ಲೆಲ್ಲ ತುಂಬಾ ಮೋಲ್ಡ್ಸ್ ಇರುತ್ತೆ, ಅದೆಲ್ಲ ತುಂಬಾ ಚೆನ್ನಾಗಿ clean ಆಗುತ್ತೆ. ಸೊ ಇನ್ನ ಸಿಕ್ಕಾಪಟ್ಟೆ ಟಿಪ್ಸ್ ಇದೆ, ಬನ್ನಿ. ಇನ್ನೊಂದು ಮೋಸ್ಟ್ ಯೂಸ್ಫುಲ್ ಟಿಪ್ ಏನ್ ಗೊತ್ತಾ, ನಮ್ಮ ಬಂಗಾರ ಏನಾಗುತ್ತೆ ಡಲ್ ಆಗಿರುತ್ತೆ ಹಳೇದಿದ್ರೆ, ಅದನ್ನ ಪಾಲಿಶ್ ಮಾಡ್ಸಕ್ ನಾವು ಮತ್ತೆ ಬಂಗಾರದ ಅಂಗಡಿ ತಗೊಂಡ್ ಹೋಗ್ತೀವಿ. ಮಾಡಿಸುವಾಗ ಭಯ, ಕೆಲವ್ರು ಹೇಳ್ತಾರೆ ಅದು ಸೌದೋಗ್ಬಿಡುತ್ತೆ ಅಂತೆಲ್ಲ. ಸೊ ಅದಕ್ಕೊಂದು ಈಸಿ ಒಂದು ಮೆಥಡ್ ನ ಹೇಳ್ಕೊಡ್ತೀನಿ. ಇದು ನನ್ನ ಮದ್ವೆ ಸರ. ಬನ್ನಿ ಇವಾಗ ವಾಶ್ ಮಾಡೋದ್ ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಸರ, ನಾನು ಇಷ್ಟೊತ್ತು ಹುಡುಕಿದೆ ಯಾವ್ದು ಡಲ್ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ನಂಗೆ. ಸೊ ಇವಾಗ ಹಾಕಿದ್ದೀನಿ ಇಲ್ಲಿ. ಹಂಗೆ ಇರ್ಲಿ. ಇದಕ್ಕೆ ಸ್ವಲ್ಪ ಮಟ್ಟಿಗೆ ಉಪ್ಪು ಹಾಕಿದ್ದೀನಿ. ನೆಕ್ಸ್ಟು ವೆನಿಗರ್ನ ಹಾಕ್ತಾ ಇದ್ದೀನಿ. ಆನಂತರ ಸ್ವಲ್ಪ ಮಟ್ಟಿಗೆ ಡಿಶ್ ವಾಷಿಂಗ್ ಲಿಕ್ವಿಡ್ನ ಹಾಕ್ತಾ ಇದ್ದೀನಿ ಒಂಚೂರು.
ಒಂದ್ ಸ್ವಲ್ಪ ಹೊತ್ತು ಇದನ್ನ ಹೀಗೆ ನಾವು ಅಂದ್ರೆ <laughs> ಮಿಕ್ಸ್ ಮಾಡೋ ರೀತಿಯಲ್ಲಿ ಇದನ್ನ ಇಟ್ರೆ ಸಾಕು. ನಿಮಗೆ ಆಮೇಲೆ ತೋರಿಸ್ತೀನಿ ಗೋಲ್ಡ್ ಹೇಗಾಗಿದೆ ಅಂತ. ನೋಡ್ಬೋದು ಇಲ್ಲಿ ಇದೇ ತರ ನಾವು ಸ್ವಲ್ಪ ಹೊತ್ತು ಇದನ್ನ ಸ್ಟಿರ್ ಮಾಡ್ಬೇಕು ಆಕ್ಚುಲಿ. ಈಗ ಗೋಲ್ಡ್ ತೆಗೆದು ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ನಾನು ಯಾವ ಬ್ರಷ್ ಕೂಡ ಯೂಸ್ ಮಾಡಿಲ್ಲ, ಜಸ್ಟ್ ಸೋಕ್ ಮಾಡಿ ಇಟ್ಟಿದ್ದಷ್ಟೇ, ಹೊಸದು ತರ ಆಗಿದೆ. ಹಾಗೆ ರಿಂಗ್ಸ್ ಈಗ ತಂದಿರೋ ತರ ಆಗಿದೆ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಸೊ ಇದನ್ನ ವಾಶಿಗೆ ಕೊಡೋದಕ್ಕಿಂತ ನಾವು ಈ ರೀತಿ ಮನೇಲೆ clean ಮಾಡ್ಕೋಬಹುದು. ಈಗ ಟೀ ಪೌಡರ್ ಹಾಕ್ತಾ ಇದ್ದೀನಿ, 1 ಸ್ಪೂನ್ ಅಷ್ಟು ಟೀ ಪೌಡರ್, 1 ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ, ಸ್ವಲ್ಪ ಮಟ್ಟಿಗೆ ವೆನಿಗರ್. ಇದಕ್ಕೆ ಲಿಕ್ಕರ್ ಕೂಡ ಹಾಕ್ಬೋದು. ಲಿಕ್ಕರ್ ಹಾಕ್ತಾ ಇಲ್ಲ ನಾನು. ಇದನ್ನ ಫ್ರಿಡ್ಜ್ ಅಲ್ಲಿ ಎಷ್ಟೇ ಹಳೆಯ ಒಂದು ವಾಸನೆ ಇದ್ರೂ ಕೂಡ ನೀವು ಇದನ್ನ ಲಿಕ್ವಿಡ್ ಮಾಡಿ ಇಟ್ರೆ 6 ತಿಂಗಳು ನಿಮ್ ಫ್ರಿಡ್ಜ್ ಘಮ ಘಮ ಅನ್ನತ್ತೆ ಅಂತಾರೆ. 6 ತಿಂಗಳು ಇರದೇ ಇದ್ರೂ ಪರವಾಗಿಲ್ಲ, ಒಂದು ತಿಂಗಳಾದ್ರೂ ನಮ್ ಫ್ರಿಡ್ಜ್ clean ಆಗಿದ್ರೆ ಮತ್ತೆ ಈ ಲಿಕ್ವಿಡ್ ಮಾಡೋದೇನ್ ದೊಡ್ಡ ವಿಚಾರ ಅಲ್ಲ, ಮಾಡಿ ಇಡ್ಬೋದು. ಇದನ್ನ ಇಟ್ಬಿಟ್ಟು ನಾವು ನಮ್ಮ ಫ್ರಿಡ್ಜ್ ಅನ್ನ ಕ್ಲೋಸ್ ಮಾಡೋಣ. ಇನ್ ಒಂದು most important and most essential tip ನ ಹೇಳ್ತೀನಿ. ಬೇಕಿಂಗ್ ಸೋಡಾ, ಒಂದು ಬೌಲ್ ಅಷ್ಟು ಬೇಕಿಂಗ್ ಸೋಡಾ, ಬೌಲ್ ಅಂದ್ರೆ ಫುಲ್ ದೊಡ್ಡ ಬೌಲ್ ಅಲ್ಲ ಬೇಡ, ಹೆಂಗೆ ಹೇಳಿ, table spoon, 1 table spoon baking soda, ಒಂದು ಹಾಫ್ ಕಪ್ ವೆನಿಗರು, ಒಂದು ಟೀ ಸ್ಪೂನ್ ಅಷ್ಟು dish washing liquid, yes dish washing ಲಿಕ್ವಿಡ್ಗೆ ಒಂದು ಅರ್ಧ ಬಾಟ್ಲ್ ಅಷ್ಟು ಕೋಕೋ ಕೋಲಾ, ನಮ್ಮ ಮನೇಲಿ ಕೋಕೋ ಕೋಲಾ ಇಲ್ಲ, ಅರ್ಧ ಬಾಟ್ಲ್ ಅಷ್ಟು ಕೋಕೋ ಕೋಲಾನ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕ್ಬಿಟ್ಟು ಅದನ್ನ ನೀವು ರನ್ ಮಾಡಿದ್ರೆ ನಿಜವಾಗ್ಲೂ thanks ಹೇಳುತ್ತೆ ವಾಷಿಂಗ್ ಮಿಷಿನ್, because ಅದ್ರಲ್ಲಿರುವಂತ ಎಲ್ಲಾ ಸ್ಕೇಲ್ ಆಚೆ ಬರುತ್ತೆ. ಅಷ್ಟೇ ಅಲ್ಲ, ಸಕ್ಕರೆ ಒಂದು 2 ಸ್ಪೂನ್ ಸಕ್ಕರೆ ಜೊತೆಗೆ ವೆನಿಗರ್ನ ಹಾಕ್ಬಿಟ್ಟು ನಿಮ್ಮ ಕೆಟಲ್ನ ನೀವು ಬಾಯ್ಲ್ ಮಾಡಿ, ನೀರ್ ಅದ್ರಲ್ಲಿ ಬಾಯ್ಲ್ ಮಾಡಿ ಚೆಲ್ಲಿದ್ರೆ ಅದರಲ್ಲೂ ಕೂಡ ಅದು ಕೆಟಲ್ ಒಳಗಿರುವಂತ ಎಲ್ಲಾ ಸ್ಕೇಲ್ ಕೂಡ ಆಚೆ ಬರುತ್ತೆ, clean ಆಗಿ ಸ್ಪಾರ್ಕ್ಲಿಂಗ್ clean ಆಗುತ್ತೆ. ಸೊ ಇದೆಲ್ಲ ಟಿಪ್ಸ್ ಟ್ರೈ ಮಾಡಿ ನೋಡಿ, ಯೂಸ್ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.
ಹೃದಯದಲ್ಲಿ ಆಶೆಯ ಹೂವನ್ನೇ ಬಿಂಕು.